ಹಾಯ್ ಹಲೋ ನಮಸ್ಕಾರ, welcome to my new blog. ಇವತ್ತು ನಾವು ಹೊಂಟೇನ್ರಿ ನಮ್ಮ ಅಕ್ಕನ ಕರೆಯಕ್ಕೆ ಊರಿಗೆ. ಸೊ ಇದ ನೋಡ್ರಿ ಕೃಷ್ಣಾ ನದಿ. ಜವಾರಿ ಬ್ಯಾಡ್ರಿ, ಇವು ತೋರಿಸಿ.
ಹೈಬ್ರಿಡ್ ಬೇಕು?
ಹೈಬ್ರಿಡ್ ಹೆಂಗ್ರಿ?
ಹೈಬ್ರಿಡ್ 50 ರೂಪಾಯಿ ಡಜನ್.
ಯಾ ನೋಡಿ ಹೇಳ್ರಿ, 2 ದಿನ ತಗೋರ್ದೇವ್ರಿ.
45 ಕೊಡ್ರಿ.
45 ಇಲ್ರಿ, ಯಾರು 40 ಮಾಡಿ ಕೊಡ್ರಿ.
2 ಡಜನ್.
ಹಾಂ, ಸ್ವಲ್ಪ ಚಲೋದು ಕೊಡ್ರಿ.
ಚಲೋ ಹೌದು ನೋಡ್ರಲ್ಲ.
ಬಡ್ಡೆ ತೋರಿಸ್ರಿ ಈ ಕಡೆ ಒಳಗೆ ಭಾಳ ಕತ್ತದ್ದು ಕೊಡ್ಬೇಡ್ರಿ.
ಇಲ್ಲಿ ನೋಡ್ರಿ,
ಒಂದು ಡಜನ್ ಒಂದು ಡಜನ್ ಸಪ್ರೇಟ್ ಸಪ್ರೇಟ್ ಕೊಡ್ರಿ.
ಡಜನ್ ಡಜನ್ ಬೇರೆ ಕೊಂಡು.
ಹಾಂ, ಇವು ಹೆಂಗೆ ರೀ?
ದೋನ್ಶೆ 80 ಅದಾವ್ರಿ.
ಎಷ್ಟು ತುಟ್ಟಿರಿ ಅವ?
ಪಾಪುಟ್ ಭಾಳ ಬರ್ತದೆ.
ನಮ್ಮ ಅಕ್ಕನ ಕರಿಯಾಕ ನಾ ಬಂದೇನು ಊರಿಗೆ. ಸೊ ಬರ್ಬೇಕಾದ್ರೆ ಚಿಕ್ಕೋಡ್ಯಾಗ ಜಸ್ಟ್ ಇನ್ನೊಂದು ಸ್ವಲ್ಪ ಅಂದ್ರೆ ಆಕ್ಸಿಡೆಂಟ್ ಆಗ್ತದೆ. ಯಾಕಂದ್ರೆ ಮೇನ್ ರೋಡ್ನ್ಯಾಗ ನಾ ಬರತ್ತೀನಿ ರೀ, ಮತ್ತು ನಡುವಿಂದ ಬಂದ ಮತ್ತು ಹಾರ್ನು ಹೊಡ್ಯತಿಲ್ಲ, ಬ್ರೇಕು ಹತ್ತತಿಲ್ಲ. ಜಸ್ಟ್ ಮಿಸ್. ಸ್ವಲ್ಪ ವೀಡಿಯೋ ಮಾಡತ್ತೀನಿ ರೀ ನಾ ಅದಕ್ಕೆ. ಸೊ ಬಹುಶಃ ಕ್ಲಿಪ್ ಐತಿ ಅದ, ಹಾಕ್ತೇನೆ ಆಮೇಲೆ ನೋಡ್ಕಿರಿ ಅಂತ. ಸೊ ಬರ್ರಿ ಈಗ ನಾ ಹೋಗುನು, ನಮ್ಮ ಅಕ್ಕನ ಕರ್ಕೊಂಡು ಊರಿಗೆ ಹೋಗುನು. ಅವ್ರು ಹೋಗೋದ್ರ ಪ್ರವಾಸಕ್ಕೆ ಅದಕ್ಕೆ ಕರಿಯಾಕ ನಾ ಬಂದೇನಿ ರೀ. ಸೊ ಬಾಳೆಹಣ್ಣು ತೊಗೊಂಡೇನು, ಆ್ಯಪಲ್ಲು ತೊಗೊಂಡೇನು. ಸೊ ಬರ್ರಿ ಹೋಗುಣತ್ತ. ಸೊ ನಾಳೆ ಗೆಸ್ಟ್ ಬರೋದ್ರ ಮನೆಗೆ, ಅದಕ್ಕೆ ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡೇನಿ ರೀ. ಈಗ ನಮ್ಮ ಅಕ್ಕನ ಕರ್ಕೊಂಬಂದೇನು, ಅವ್ರು ಹೋಗಿದಾರೆ ಬೇಕ್ರಿಗೆ. ಬರ್ರಿ ಅತ್ತ ಹೋಗುನು. ಊರು ನೋಡ್ರಿ ನಮ್ಮ ಅಕ್ಕ ತಗೋತಾರ ತಿನ್ನಾಕೀಗ ಬೇಕ್ರಿಗೆ. ನಾ ಬಂದೇನು ಚಿಕ್ಕೋಡಿ ಬಸ್ ಸ್ಟಾಪ್ದಾಗ. ಇದು ನೋಡ್ರಿ ಚಿಕ್ಕೋಡಿ ಬಸ್ ಸ್ಟಾಪ. ಬರ್ರಿ ಅತ್ತ ಈಗ ಹೋಗುನು ಮನೆಗೆ. ಮನೆಗೆ ಹೋಗಿ ಒಂದು ಫಂಕ್ಷನ್ ಐತಿ, ಫಂಕ್ಷನ್ಗೆ ಹೋಗ್ಬೇಕು. ಸೊ ಬರ್ರಿ ಹೋಗುನು.
ಇಲ್ಲಿ ಏಕೆ ಬುಟ್ಟಿ ತಗೋತಾನ?
ಮಾಡ್ತೀಯನ ಮಾರ್ತಾರೋ ತಿನ್ನೋದು.
ಸೊ ಇವಾಗ ಲೈಟ್ ಬಂತು ನೋಡ್ರಿ. 9ಕ್ಕೆ ಬರ್ಬೇಕಾಗಿತ್ತು ಲೈಟ, ಇವಾಗ ಬಂತು ನೋಡ್ರಿ. ಈಗ ಲೈಟ್ ನೀರು ಚಾಲು ಮಾಡಿದೇನು. ಅಲ್ಲಿ ನಮ್ಮ ಅವ್ವ ಮೇವು ಮಾಡತ್ತಲ್ರಿ, ಅಲ್ಲಿ ನೋಡ್ಬೋದು. ಆಮೇಲೆ ಇದ ಈಗ ಹೋಗಿ ನೀರು ಉಣ್ಸ್ಕೊಂಡು ಬರೀ ಆತ. ನೀರು ಉಣ್ಸ್ಕೊಂಡು ಮನೆಗೆ ಹೋಗೋನು. ಮನೆಗೆ ಹೋಗಿ ಊಟ ಮಾಡಿ ಕಂಪ್ನಿಗೆ ಹೋಗೋದೈತಿ. ಯಾಕಂದ್ರೆ ಕಂಪ್ನ್ಯಾಗ ರೀ ಇವತ್ತು 3 ತಿಂಗಳಾಯ್ತು ನಾ ಕಂಪ್ನಿಗೆ ಹೋಗಿಲ್ಲ. SL ಮ್ಯಾಗ 2 ವಾರ್ನಿಂಗ್ ಲೆಟರ್ ಕಳ್ಸಿದಾರೆ ರೀ ಅವ್ರು. ಅದ್ರ ಸಲುವಾಗಿ ಕಂಪ್ನಿಗೆ ಹೋಗೋನು, ಭೇಟಿಯಾಗಿ ಬರೋಣಂತ. ಏನಂತಾರೆ ನೋಡೋನು, ಗೊತ್ತಿಲ್ಲ ಏನಾಗ್ತೈತಿ. ಸೊ ನೀರು ಚಾಲು ಮಾಡಿದೇನು ರೀ ಈಗ, ಅಲ್ಲಿ ನೋಡ್ಬೋದು. ಇದನ್ನು ಜೋಳ ಒಗ್ದೇನು ರೀ, ನೋಡಿ ಕಾಣತ್ತವ್ರಿ ಜೋಳ ಈಗ. ಹಾಂ, ಈಗ ಬೆಳಿಗ್ಗೆ ಬಂದು ಒಗ್ದೇನು, ಅದನ್ನು ನಿನ್ನೆ ಒಗ್ದೇನು ರೀ. ನಿನ್ನೆ ಅಲ್ಲಿ ಮೊನ್ನೆ ಒಗ್ದೇನು ಅದನ್ನು, ನಿನ್ನೆ ಲೈಟೇ ಬಂದಿಲ್ಲ. ಸೊ ಹಾಗಾಗಿ ಅದನ್ನ ಉಣ್ಸ್ಕೊಂಡ್ರೆ ಅದ್ರಾಗ ನೀರು ಉಣ್ಸೋನು, ಮನೆಗೆ ಹೋಗೋನು, ಮನೆಗೆ ಹೋಗಿ ಕಂಪ್ನಿಗೆ ಹೋಗೋಣ ಅಂತ. ಸೊ ನೀರು ಇಷ್ಟು ಬರತ್ತಿತ್ತು ನೋಡ್ರಿ ಈಗ. ಒಂದು 4 ಸಾಲಿಗೆ ಹಚ್ಚಿದೇನು, ಈ ಕಡೆ ಒಂದು ಸಾಲಿಗೆ ಹಚ್ಚಿದೇನು ರೀ. ಈಗ ನೀರು ಕಮ್ಮಿ ಹಚ್ಬೇಕು. ಸೊ ಗೊಂಜಾಳ ಕೀಡಿಗೆ ಅದಕ್ಕೆ ನಮ್ಮ ಮನೆ ನೋಡ್ರಿ ಔಷಧಿ ಹೊಡ್ಯಾಕ. ಇದು ನೋಡ್ಬೋದು ನೀವು ಯಾವ ಥರ ಕೀಡಿ ತಿಂದಾವ ನೋಡ್ಬೋದು, ತಿಂದಾವ ನೋಡ್ರಿ ಇಲ್ಲೆಲ್ಲ. ಈ ಥರ ಒಳಗೆ ಬಿಡ್ಬೇಕು, ಪ್ರತಿಯೊಂದಕ್ಕೂ ಒಳಗೆ ಬಿಡ್ಬೇಕಾಯ್ತು ಹಿಂಗೆ, ಇಲ್ಲಾಂದ್ರೆ ಅವು ಸಾಯಂಗೆ ಇಲ್ಲ. ನೋಡ್ರಿ ಯಾವ ಥರ ತಿಂದಾವ. ಇದೇನಾದ್ರೂ ಹೊಡಿಲಿಲ್ಲ ಅಂದ್ರೆ ಎಲ್ಲ ತಿಂದು ಹಾಕಿಬಿಡ್ತಾವೆ ಸುಳಿ ಎಲ್ಲ. ಈಗ ಅಲ್ಲಿಂದ ಇಷ್ಟು ಹೊಡೆದೇನ್ರಿ ಈಗ. ಈಗ ಇನ್ನು ಈ ಕಡೆ ಏನು ನೋಡತ್ತರಿ, ಇಷ್ಟು ಸಾಲದಾಗ ಹೊಡಿ. ಒಂದಲ್ಲ ಎರಡಲ್ಲ 3 ಸತಿ ಹಾಕಿದ್ದೇನೆ, 3 ಸತಿ ಎಲ್ಲ ತಿಂದ. ಬರ್ರಿ ಈಗ ಔಷಧಿ ಹಾಕೋಣಂತ ಪಂಪ್ದ. ಪಂಪಿಗೆ ಈ ಥರ 2 ಚಮಚ ಹಾಕ್ಬೇಕ್ರಿ. ಈ ಥರಲ್ಲಿ ಕಲರ್ ಬರ್ತೈತ್ರಿ, ಮತ್ತು ಬೆಳೆ ನೋಡೋಕೆ ಚಂದ ಕಾಣ್ತೈತಿ. ಈ ಥರ ಕಾಯಿಪಲ್ಲೆಗೆ ಅದು ಯೂಸ್ ಮಾಡ್ಬೋದು. ಇದನ್ನ ಎಕೊಂಡಿ ಸೆಕೊಂಡ್ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ರೀ. ಕಾಯಿಪಲ್ಲೆ, ಕಬ್ಬಿಗೆ, ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ಭಾಳ ಚಲೋ ಐತ್ರಿ. ಎಕೊನಿ ಸೆಕೊನಿಸ್ ಅಂತ ಕರಿತೀವ್ರಿ ನಾವು. ಸೊ ನಾ ಬಂದೇನಿ ರೀ ಬೆಳಿಗ್ಗೆ ಬೆಳಿಗ್ಗೆ ಈಗ ಹೊಲಕ್ಕೆ, ಯಾಕಂದ್ರೆ ಮೊನ್ನೆ ನೈಟ್ ನೀರು ಉಣ್ಸಿದ್ನಿ ಜೋಳಕ್ಕೆ. ಸೊ ಅದು ನೋಡಕ್ಕಂತ ಬಂದೇನಿ ರೀ. ಇದು ನೋಡ್ರಿ, ಇದು ನಮ್ದು ಕಡ್ಲಿ ಕಡ್ಲಿ ಹಾಕಿದ್ದೀವಿ ರೀ. ಅದು ಬೆಳಿಗ್ಗೆ ಟೈಮ 7 ಗಂಟೆ ಆಗೈತ್ರಿ ಈಗ. ಫುಲ್ ಕೋಲ್ಡ್ ವಾತಾವರಣ ಈ ಕಡೆ. ಇದು ನಮ್ಮ ಊರ, ಇದು ನಮ್ಮದಲ್ಲ, ಇದು ಬೇರೆದವ್ರದ್ದು ಐತಿ. ಇದು ಬೇರೆ, ಇದಷ್ಟು ನಮ್ಮದು.
ಸೂರ್ಯೋದಯ ಆಗೈತಿ ಈಗ. ಸೂರ್ಯ ಇಲ್ಲಿಗೆ ಬಂದ, ಈಗ ಸ್ವಲ್ಪ ಬಿಸಿಲು ಬರತೈತ್ರಿ. ಬರ್ರಿ, ಮ್ಯಾಲೆ ಜೋಳಕ್ಕೂ ನೀರು ಉಣ್ಸಿದೇನು, ಹೋಗಿ ನೋಡ್ಕೊಂಡ್ ಬರೋಣ. ಬೈಕ್ ಎಲ್ಲೇ ಹಚ್ಚಿದ್ದೇನೆ, ಯಾಕಂದ್ರೆ ಸುಮ್ಮ ಕೋಲ್ಡ್ ಭಾಳ ಐತಿ. ಇಲ್ಲಿ ಮತ್ತೊಂದು ಪಟ್ಟಿ ಐತಿ, ಅದು ಇಲ್ಲಿ ಐತ್ರಿ ಅದು ಮುಂದೆ. ಸೊ ಕಬ್ಬೆಲ್ಲ ಕಳ್ಸತ್ತಾರ ಈಗ. ಸೊ ಬರ್ರಿ, ಅಲ್ಲಿ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ಇದೇ ನೋಡ್ರಿ, ಜೋಳ ಹಾಕಿದೆವು. ಈ ಥರ ಐತಿ, ಎಷ್ಟು ಮಂಜು ಬಿದ್ದೈತಿ, ಏನು ಮಸ್ತ್ ಕಾಣತೈತಿ ಬೆಳಿಗ್ಗೆ ಬೆಳಿಗ್ಗೆ ನೇಚರ. ಕಬ್ಬು ಕಡಿಯತ್ತಾರ ನೋಡ್ರಿ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ. ಮೂರುವರೆ ಕಬ್ಬು ಸೋರಿದಿ, ಮೂರುವರೆಗೆ ಒಡೆ ಆಯಿತು. ಒಡೆ ಹೊಂಟಾನಿಲ್ಲ ಏನ? ಬರ್ರಿ ಕಬ್ಬ ತಿನ್ನು ಅಂತ. ಇವತ್ತು ಲೈಟ್ ಸರಿ ಕೊಟ್ಟಿದಾರೆ ನೋಡ್ರಿ, ಒಟ್ಟ ಲೈಟ್ ಹೋಗಿಲ್ಲ 9ರಿಂದ. ನಿನ್ನೆ ನೀರೇ ಆಗಿಲ್ಲ, ನಿನ್ನೆ ಒಂದೇ ತಾಸು ಲೈಟ್ ಕೊಟ್ಟರು, 40 ಮಿನಿಟ್ ಲೈಟ್ ಕೊಟ್ಟಿದ್ದಾರೆ ಒಟ್ಟ. ಬರ್ರಿ, ಇದನ್ನಟ್ಟು ಉಣ್ಸ್ಕೊನು ಅಂತ. ಇದನ್ನಟ್ಟು ಉಣ್ಸ್ಕೊಂಡು ಕೆಳಗೆ ಅರ್ಧ ಐತಿ, ಅದು ಕೆಳಗಿಂದಟ್ಟು ಉಣ್ಸೋನು ಅಂತ. ಸೊ ಹೋಗುನು. ನೋಡಿ, ಬರೀ ಮೊಬೈಲ್ ಅಟ್ಟ ಆದ್ರೆ ಆಯ್ತು, ಊಟ ಬೇಡ ತಿನಿಸು ಬೇಡ.
ತೋರ್ಸ ಫೋಟೋ ತೆಗಿತೀನಿ ನಂಗೆ.
ಯಾನ್ ನೋಡಕೈತಿ ತೋರ್ಸು ನಾನು. ಇದೇ ನೋಡ್ರಿ ನಮ್ಮ ಕಂಪ್ನಿ ಏನು ನೋಡತ್ತೀರಿ. ಇದ HRಗೆ ಭೇಟಿ ಆಗತ್ತ ಬಂದೇನು, ವಾರ್ನಿಂಗ್ ಲೆಟರ್ ಕಳ್ಸಿದಾರು. 2 ವಾರ್ನಿಂಗ್ ಲೆಟರ್ ಬಂದವ್ರೀಗ. ಹೋಗಿ HRಗೆ ಭೇಟಿ ಆಗಬೇಕು, ಆಮೇಲೆ ಏನು ಹೇಳ್ತಾರೆ ನೋಡಬೇಕು.
Sir, HR office ಹೋಗ್ಬೇಕು. HR office ಹೋಗ್ಬೇಕು.
ನಿಮ್ಗೆ ಹೆಂಗೆ ಹೋಗ್ತದೆ? ಎಲ್ಲಿ ಯಾರು ನೀವು? तुम जाओ, उनको मैं बाद में देख लेता हूँ। मैं क्या बोल रहा हूँ, पैसा जैसे उसको करना, जो मुझे करो।
ಸೊ ಗೊತ್ತಿಲ್ಲ ರೀ, ತೊಗೋತಾರೋ ಏನು ಮಾಡ್ತಾರೋ. ಆಮೇಲೆ ಎರಡು ವಾರ್ನಿಂಗ್ ಲೆಟ್ರ್ ಬಂದವು. ಈಗ ಹೋಗಿ ಹೇಳಬೇಕು ಅನ್ನೋದು ಸ್ವಲ್ಪ ಆರಾಮಿಲ್ಲ ಆಗೈತೆ ಅಂತ ಹೇಳವ. ನೋಡೋಣ ಏನು ಮಾಡ್ತಾರಂತ. ಆರಾಮಿಲ್ಲಾಗಿತ್ತು, ಅದಕ್ಕೆ ಬಂದಿದ್ದಿಲ್ಲ ನಾನು. ಸೊ ನೋಡೋಣ ಬರ್ರಿ ಏನಾಗ್ತೈತಿ. ಹೋಗಿ ಭೇಟಿ ಆಗೋಣಂತ ಮೊದಲ. ಬಾ ಅಂದರೂ ಹೋಗೋದ, ಇಲ್ಲಾಂದ್ರೆ ಬೇರೆ ಕಂಪ್ನಿಗೆ ಹೋಗಿ. ಅಷ್ಟ್ಯಾಕ್ರಿ ಅವ್ರು ಸಲ ಹೊಡ್ಯೋದ? ಏನು ಕೊಯಂ ಸ್ಥಿತಿ. ನಮಗೇನು ಒಂದು 50,000 ಪಗಾರ ಕೊಡತ್ತಿಲ್ಲ ಇಲ್ಲಿ. ಕೊಡ್ತಾರೆ 13,000 ಪೇಮೆಂಟ್. ಇದು ದೊಡ್ಡ ಕಂಪ್ನಿ ಐತಿ ಇದು. ಇದು ಕಂಪ್ನಿ ಭಾರಿ ಐತ್ರಿ. ಸ್ಟಾರ್ಟಿಂಗ್ ಆಯಿತು, ಚಲೋ ಪೇಮೆಂಟ್ ಕೊಟ್ಟರು. ಕರೆದ್ರಂದ್ರೆ ಈಗ ಬಿಡೋದು, ಅಲ್ಲಿ ಹೋಗಿ ಬಿಡೋದು. ಏನು ಅದೇ ಇದೆ ಅಲ್ಲ, ಯಾವ ಪೇಮೆಂಟ್ ಹೆಚ್ಚು ಕೊಡ್ತಾ ಅಲ್ಲಿ ಹೋಗೋದು. ಯಾಕಂದ್ರೆ ಎಲ್ಲಾರು ನಾವು ಕೆಲಸ ಮಾಡೋರು ಪೇಮೆಂಟ್ ಸಲುವಾಗಿ. ಪರ್ಮನೆಂಟ್ ಇದೇವೋ ನಾವು, ಇಲ್ಲ ಅನ್ನಂಗಿಲ್ಲ, ಎಂಪ್ಲಾಯ್ ಇದೇವು. ಬೇರೆ ಹೊರಗಿನ ಕಂಪ್ನಿ ಎಂಪ್ಲಾಯಿಗೆ ಈ ಎಂಪ್ಲಾಯಿಗೆ ಏನೂ ಇಲ್ಲ. ಇಲ್ಲಿ ಸುಮ್ಮ ಕಾಂಟ್ರಾಕ್ಟರ್ ನಂಗೆ ಇದ್ದಂಗೆ ಇಲ್ಲಿ ಹೆಸರಿಗೆ ಎಂಪ್ಲಾಯ್. ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ ನೋಡ್ರಿ. ಕಂಪ್ನಿ ಏನು ಕಟ್ಟತ್ತಾರ, ಇದು ನೆಕ್ಸ್ಟ್ ಲೆವೆಲ್ ಐತಿ.